ಅವ್ರು ಹೇಳೋ ಪ್ರಕಾರ ನಿಮ್ಗೊಂದು ಇಂಟಿಮೇಷನ್ ಇತ್ತಾ, ನೀವು ಬನ್ನಿ ಸ್ಟೇಷನ್ಗೆ ಹಿಂಗೆ ಕರೀತಿದ್ದಾರೆ ಅಂತ ಬಂದು ಹೇಳಿದ್ರಾ? ನೀವು ಅದಕ್ಕೆ ಒಪ್ಕೊಳ್ಳಿಲ್ವಾ?
ಒಪ್ಕೊಂಡೆ ಮೇಡಮ್.
ವಿರೋಧ ವ್ಯಕ್ತಪಡಿಸಿದ್ರಾ ನೀವು? ಆ ಕಾರಣಕ್ಕೆ ಇಷ್ಟೆಲ್ಲ ಆಯ್ತಾ ಅಂತ?
ಇಲ್ಲ, ನಾನು ಶರ್ಟ್ ಬಿಚ್ಚಿ ಸ್ನಾನ ಮಾಡೋಕೆ ಹೋಗಿ ನಾನು ಬರ್ತೀನಿ ಸರ್, ನಾನು ಒಬ್ಬನೇ ಬರ್ತೀನಿ ಅಂತಲೇ ಹೇಳಿದೆ.
ಅಲ್ಲಲ್ಲ, ನೀವು ಬರ್ತೀನಿ ಅಂದ ಮೇಲೆ ಯಾಕೆ ಇಷ್ಟೆಲ್ಲ ಆಯ್ತು ಅಂತ ಅದನ್ನೇ ಹೇಳ್ತಿದ್ದಾರೆ ಉಮೇಶ್ ಸರ್.
ಬೇಗ ನೀನು ಬರಲೇಬೇಕು, ನೀನು ಬರಲೇಬೇಕು, ಸಾಹೇಬ್ರು ಕರೀತವ್ರೆ.
ಹಾ, ಹೋಗ್ಬಿಡ್ಬೇಕಿತ್ತಪ್ಪ. ನೀವು ತಪ್ಪು ಮಾಡಿರೋದಕ್ಕೆ ಮನೆಯವ್ರು ಅನುಭವಿಸಿದ್ರಲ್ವಾ? ಈಗ ನೀವು ಹೋಗ್ಲಿಲ್ಲ ಅನ್ನೋ ಕಾರಣಕ್ಕೆ ನೀವು ಸಮಯಾವಕಾಶ ಕೇಳಿದ್ರಿ, ಅವ್ರು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಪಾಪ ಹೆಣ್ಮಕ್ಳಿಗೆ ಏಕೋಚನದಲ್ಲಿ ಮಾತಾಡೋ ಪರಿಸ್ಥಿತಿ ಬಂತು. ಇವ್ರು ವಿರೋಧ ವ್ಯಕ್ತಪಡಿಸಿದ್ರು, ಹಿರಿಯರು ವಿರೋಧ ವ್ಯಕ್ತಪಡಿಸಿದ್ರು. ನೀವು ಹೋಗಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ ಅಂತ.
ಹೋಗ್ತಾ ಇದ್ದೆ ಮೇಡಮ್. ನಾನು ಜೈಲಿಂದ ಬಂದೇ ಇಟ್ಗೆ ನನ್ನ ಮನೆ ಹತ್ರ ಬಂದರೆ ನನ್ನ ತಂದೆ ತಾಯಿನ ನೋಡಬೇಕು.
ಹಾಂ
ನನ್ನ ತಂದೆ ತಾಯಿನ ನೋಡ್ಬಿಟ್ಟೆ ನಾನು ಅವ್ರ ಆಶೀರ್ವಾದ ತಗೊಂಡು ಇನ್ಮೇಲೆ ಯಾವುದು ಬೇಡಪ್ಪ ಅಂತಲೇ ನಾನು ತಿಳ್ಕೊಂಡೇ ಬಂದಿದ್ದು.
ಹ್ಮ್
ಸ್ನಾನ ಮಾಡ್ಕೊಂಡು ಬರ್ತೀನಿ ಸರ್, ನಾನು ಒಬ್ಬನೇ ಬರ್ತೀನಿ ಅಂತಲೇ ಹೇಳಿದೆ. ನಾನೇನು ಬರಲ್ಲ, ನಾನು ಏನು ಮಾಡಿಬಿಡ್ತೀರ ಬಂದು, ನಾನು ಏನು ಏಕವಚನ ನಾನು ಏನೂ ಮಾತಾಡಿಲ್ಲ ಸರ್, ಒಬ್ಬನೇ ಬರ್ತೀನಿ ಅಂತಲೇ ಹೇಳಿದೆ.
ಹ್ಮ್
ಬೇಡ ಬೇಡ ಸಾಹೇಬ್ ಕರೀತಾರೆ, ಬರಲೇಬೇಕು ಅಂದರು. ಯಾಕಂದ್ರೆ ನನಗೆ ಗೊತ್ತಿತ್ತು ಇವ್ರು ಯಾವ ಪ್ಲ್ಯಾನ್ ಮೇಲೆ ಬಂದು ನಾನು ಹೋಗಿದ್ರೆ ಅಲ್ಲಿ ಏನು ಮಾಡ್ತಾಯಿದ್ರು ಅನ್ನೋದು ನನ್ನೊಬ್ಬನಿಗೆ ಗೊತ್ತಿದೆ.
ಹ್ಮ್ ಅಲ್ಲ, ಈಗ ಅದನ್ನೇ ಹೇಳ್ತಾ ಇರೋದು, ನಿಮ್ದು ಒಂದೇ ಕೇಸಲ್ಲ, ಎಷ್ಟು ಜನ ಜೈಲಿಂದ ಆಚೆ ಬಂದಾಗಲೇ ನಾವು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿರ್ತೀವಿ, ಇಲ್ಲ ಸ್ಟೇಷನ್ಗೆ ಕರ್ಕೊಂಡು ಬಂದಿರ್ತೀವಿ ಅಂತ.
ಹೌದು, ಮಾಡ್ಕೊಬೋದು, ಮಾಡ್ತಾರೆ.
ಹಾ, ಬಟ್ ನೀವು ಅದನ್ನ ಹಂಗೆ ಯಾಕೆ ತಿಳ್ಕೊಳ್ತಿದ್ದೀರಿ? ಯಾರ್ದೋ ಅಣತಿ ಅಂತ ಯಾರ್ದೋ ದುಡ್ಡಿಗೆ ಆಮಿಷಕ್ಕೊಳಗಾಗಿ ಪೊಲೀಸರು ಬಂದು ದಬ್ಬಾಳಿಕೆ ಮಾಡ್ತಿದ್ರೆ ನೀವ್ ಯಾಕೆ ಹಂಗೆ ಪೋಟ್ರೆ ಮಾಡ್ತಿದ್ದೀರಿ ಅಂತ.
ನನಗೆ ಇರೋ ಸ್ಟೇಷನ್ಗಳಲ್ಲಿ ಯಾರಿಂದನೂ ನಮಗೆ ಏನೋ ನಾನು ಬೇರೆ ಕೇಸೆಲ್ಲ ಯಾವ ಸ್ಟೇಷನಲ್ಲಿ ಇದೆಯಲ್ಲ ಮೇಡಮ್, ನನಗೆ ಯಾರೂ ಆ ಥರ ತೊಂದರೆ ಕೊಟ್ಟಿಲ್ಲ. ಇಲ್ಲೇ ಯಾಕೆ ಕೊಡ್ತಾರೆ ಅಂದರೆ ಇಲ್ಲಿರೋದು ಒಬ್ಬನೇ
ಅಂದ್ರೆ ನಿಮ್ಮ ಮೇಲೆ ಕೇಸ್ಗಳು ಬೇರೆ ಬೇರೆ ಠಾಣೆಯಲ್ಲಿ ದಾಖಲಾಗಿತ್ತಾ?
ದಾಖಲಾಗಿದೆ.
ಇಲ್ಲಿರೋದು ಡಕಾಯ್ತಿನಾ?
ಹಾಂ, ಡಕಾಯಿತಿ ಮರ್ಡರ್ ಕೇಸು ಐತೆ ಇದೆ.
ಡಕಾಯ್ತಿ ಕೇಸ್, ಮರ್ಡರ್ ಕೇಸು ಇದೆ ಇಲ್ಲಿ. ಓಕೆ.
ಆದರೆ ಈ ಥರ ಯಾರೂ ಬಿಹೇವ್ ಮಾಡಿಲ್ಲ. ನನ್ನ ಮನೆ ಮುಂದೆ ಬಂದು ನಾನೇ ಹೇಳ್ತೀನಿ ಸರ್, ನನ್ನ ನಂಬರ್ ಕೊಡ್ತೀನಿ, ನನ್ನ ಮನೆ ಮುಂದೆ ಬರಬೇಡಿ ಅಂತ ಎಷ್ಟೋ ಸತಿ ನಾನು ಬಂದಾಗೆಲ್ಲ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಬಂದಿದ್ದ ದಿನಾನು ಮೊನ್ನೆನೂ ಅದನ್ನೇ ಹೇಳಿದೆ, ಸರ್ ನಾನು ಸ್ನಾನ ಮಾಡಿಕೊಂಡು ಯಾರು ಬೇಡ, ನಾನು ಒಬ್ಬನೇ ಬರ್ತೀನಿ ಸರ್ ಸ್ಟೇಷನ್ ಹತ್ರಕ್ಕೆ, ನಾನು ಬಂದು ನಾನೇನಿದೆಯೋ ನೀವೇನು ಹೇಳ್ತಾ ಕೇಳ್ತೀರಿ, ಏಯ್ ಹೇಳ್ತಾ ಇಲ್ವಾ ಬಾ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ.
ಹ್ಮ್
ನಮ್ಮ ತಂದೆ ಕೇಳಕ್ಕೆ ಬಂದರು, ಕೇಳೋಕೆ ಆಯ್ತು ನಿಂತ್ಕೊಳ್ಳ ಸೈಡ್ಗೆ, ನಿಂಗೇನೋ ಹೇಳೋದು ಅಂತ ನಮ್ಮ ತಂದೆ ಗೊತ್ತಳಿದ್ರು. ಇನ್ನೇನು ಮೇಡಮ್, ಮನೆ ತಂದೆ ತಾಯಿಗೆ ಈ ಥರ ಮಾಡೋರೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ನೋಡ್ಕೊಂಡು ಸುಮ್ಮನೆ ಇರಬೇಕು ನಾವು.
ಅಲ್ಲ ಪ್ರಸಾದ್ ಅವರೇ, ನೀವೇನೊಂದು ದೊಡ್ಡ ಗಣಂದಾರಿ ಕೆಲಸ ಮಾಡಿ ಸಾಧನೆ ಮಾಡಿ ಜೈಲಿಗೆ ಹೋಗಿ ಬಂದಿದ್ರೆ ಪೊಲೀಸರಿಗೆ ಬರ್ತಿರ್ಲಿಲ್ಲ ಅಂತ. ಮಾಡಿರೋದು ಕೊಲೆ ಕೇಸ್ ಇದೆ, ಡಕಾಯಿತಿ ಕೇಸ್ ಇದೆ, ಕರೆದ ತಕ್ಷಣ ಹೋಗಬೇಕಿತ್ತು. ನೀವು ಸಮಯ ತಗೊಂಡು ಪೊಲೀಸರನ್ನ ವೇಟ್ ಮಾಡಿ ಅಂತ ಹೇಳಿದಿಷ್ಟೆಲ್ಲ ಹೈ ಡ್ರಾಮಾ ಕಾರಣ ಆಯ್ತಾ ಅನ್ನೋದು ಪ್ರಶ್ನೆ. ಅದನ್ನೇ ಹೇಳ್ತಾ ಇದ್ರು ಉಮೇಶ್ ಸರ್, ನೀವು ತಡೆ ಹೊಡೆದಾಗ ವಿರೋಧ ವ್ಯಕ್ತಪಡಿಸಿದಾಗ ಇಷ್ಟೆಲ್ಲ ಆಗ್ಬಿಡುತ್ತೆ, ಜನ ಅದನ್ನ ವಿರೋಧ ಮಾಡಕ್ ಬಂದ್ಬಿಡ್ತಾರೆ, ಅದನ್ನೆಲ್ಲ ನಾವು ಲೆಕ್ಕಕ್ಕೆ ತಗೊಳ್ಳಲ್ಲ ಅಂತ ಅವ್ರು ಹೇಳ್ತಾ ಇರೋದು. ಏನಂತೀರಾ ವೆಂಕಯ್ಯ ಸರ್?
ಮೇಡಮ್, ನಾನು
ಮಗನಿಗೆ ಸ್ವಲ್ಪ ಬುದ್ಧಿ ಹೇಳಿ ಚೆನ್ನಾಗಿ ದುಡಿದು ತಿನ್ನಪ್ಪ, ಜೀವನ ಮಾಡು, ತಪ್ಪುಗಳ ಬೇಡ, ಒಂದ್ಸಾರಿ ಆದಾಗ್ಲೇ ತಿದ್ದು ನಡಿಯಪ್ಪ ಅಂತ ಹೇಳಿದ್ರೆ ಹಿಂಗ ಆಗ್ತಿರ್ಲಿಲ್ವೇನೋ ಅಂತ.
ಅವನು ಪೇಂಟ್ ಕೆಲಸ ಬುದ್ಧಿ ಕೆಲಸ ಮಾಡೇನೆ ಪೇಂಟ್ ಕೆಲಸಕ್ಕೆ ಕಳಿಸ್ತಾ ಇದ್ದೆ.
ಹ್ಮ್ ಹ್ಮ್
ಪೇಂಟ್ ಕೆಲಸ ಆಯಿತು, ಅಪ್ಪ ನಾನು ಮಾಡೋಕ್ಕಾಗಲ್ಲ ಅಂದ.
ಹ್ಮ್ ಹ್ಮ್
ಸರಿ, ಒಂದು ಆಟ ತೆಗೆದುಕೊಟ್ಟೆ. ಆಟದಲ್ಲಿ ಆರಾಮಾಗ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದ.
ಹ್ಮ್
ಇದೇ ಈ ಊರಿನಿಂದ ತಲೆ ಕೆಲಸಗಳಿಂದ ಇದು ಮಾಡಿದ್ರು. ಒಂದು ಸತಿ ಕೇಸ್ ಹೋಗ್ಬಿಟ್ಟು ಬಂದರು, ಅದೇ ಮರ್ಡರ್ ಕೇಸ್ಗೆ.
ಹ್ಮ್
ಆವಾಗ ಅಲ್ಲಿ ಬೇಲ್ಗೆ ಹೋಗಿ ನಾನು ಹೋಗಿಲ್ಲ.
ಹ್ಮ್
ಸೆಂಟ್ರಲ್ ಜೈಲಿಗೆ ಒಂದೇ ಸತಿ ಹೋಗಿ ಬಂದೆ. ಬುದ್ಧಿ ಬರಲಿ.
ಅದು ಎಷ್ಟ್ರಿ ಸರ್? ಅಲ್ಲ, ಎಷ್ಟು ಸಲ ನೀವು ಜೈಲಿಗೆ ಹೋಗಿ ಬಂದ್ರು ಮನ ಪರಿವರ್ತನೆ ಆಗಲಿ ಅಂತ ಜೈಲಿಗೆ ಕಳಿಸ್ತಾರೆ. ನೀವು ಮನ ಪರಿವರ್ತನೆ ಆಗದೆ ಹಂಗಂಗೆ ಆಚೆ ಬಂದು ಮತ್ತೆ ಮತ್ತೆ ಈ ಕೇಸ್ಗಳಿಗೆ ಒಳಗಡೆ ಹೋಗಿ ಬಂದು ಈಗ ಪೊಲೀಸರು ದರ್ಪ ತೋರಿಸ್ತಿದ್ದಾರೆ, ದೌರ್ಜನ್ಯ ಮಾಡ್ತಿದ್ದಾರೆ ಅಂತ ಈಗ ನಿಮಗೆ ನೋವಾಗ್ಬಿಡ್ತಾ? ಇಂಥ ಕೇಸ್ಗಳಲ್ಲಿ ಭಾಗಿಯಾದ್ರಲ್ಲ, ಅವ್ರ ಮನೆಯವ್ರಿಗೆ ಎಷ್ಟು ನೋವಾಗಿರುತ್ತೆ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿದೀರಾ? ಅವ್ರ ಕುಟುಂಬದವ್ರ ಕಣ್ಣೀರು ನಿಮಗೆ ಕಾಣಿಸಿದೀಯಾ?
ಅದು ಆ ಕೇಸಲ್ಲಿ ಈ ಒಂದು ಕೃಪೆ ಇಲ್ವಲ್ಲ ಮೇಡಮ್.
ಅವರೇ ಹೇಳ್ತಿದಾರಲ್ಲ, ಒಂದು ಕೇಸಲ್ಲಿ ನಾನು ನಿಂತ್ಕೊಂಡಿದ್ದೆ, ಒಂದು ಕೇಸಲ್ಲಿ ನಾನು ಇದ್ದೆ, ನಾನು ಭಾಗಿಯಾಗಿದ್ದೆ ಅಂತ ಅವ್ರು ಒಪ್ಕೊಂಡ್ರಲ್ಲ. ಈಗ ಯಾವುದು ಸಾಕ್ಷಿಗಳಿಲ್ಲದೆ ಪ್ರೂವ್ ಮಾಡಕ್ ಆಗಲ್ಲ ಸರ್. ಸಾಕ್ಷ್ಯಾಧಾರಗಳ ಕೊರತೆ ಅಂತ ನೀವು ಕೇಸೇ ನಿಲ್ಲಲ್ಲ ಎಷ್ಟೋ ಕೇಸ್ಗಳಲ್ಲಿ. ಸಾಕ್ಷ್ಯಾಧಾರ ಇದ್ರೆ ಮಾತ್ರ ತಾನೇ ಒಳಗಡೆ ಹೋಗೋದು.
ಹೋಯ್ತಲ್ಲ ಕೇಸು, ಹೋಯ್ತಲ್ಲ ಕೇಸ್, ಪ್ರೂಫ್ ಇಲ್ಲ ಅಂತಾನೆ ಕೇಸ್ ಕ್ಯಾನ್ಸಲ್ ಮಾಡಿದ್ದಾರೆ.
ಇವಾಗ ನಮ್ಮಂತ ರೌಡಿಗಳು ಅವ್ರಿಗೆ ಬೇಕಾಗಿದೆ. ಯಾಕಂದ್ರೆ ನನ್ನ ಜೊತೆ ಎಷ್ಟೋ ಹುಡುಗರು ಇರ್ತಾರೆ, ಒಳ್ಳೆಯವರು ಕೆಟ್ಟವರು ಎಲ್ಲರೂ ಥರ ಇರ್ತಾರೆ. ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತ ನಾವು ಹೇಳೋಕ್ಕಾಗಲ್ಲ. ಏನೇ ಬಂದು ಮಾತಾಡ್ಸಕ್ ಬಂತಾರೆ ನಾವು ಇರ್ತೀವಿ. ಈ ಥರ ಜನ ಇವ್ರ ಹತ್ರ ಅವರಲ್ಲ, ಅದಕ್ಕೆ ಇವನ್ನ ಇಕ್ಕೋಬೇಕು ಅಂತಾನೆ ಒಂದು ಆಫೀಸ್.
ಪ್ರಸಾದ್ ಅವರೇ, ಈ ನೀವು ವಾಸ ಮಾಡೋ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಈ ರೌಡಿ ಶೀಟರ್ಗಳು ಯಾರಾದ್ರೂ ಇದ್ರೆ ಜೈಲಿಗೆ ಹೋಗಿ ಬಂದ್ಮೇಲೆ ಮನ ಪರಿವರ್ತನೆ ಆದ ಮೇಲೆ ಅವ್ರೊಂದು ಬರ್ಕೊಡ್ತಾರಪ್ಪ, ನಾನು ಇನ್ನು ಯಾವುದೂ ಈ ತರ ಚಟುವಟಿಕೆಗಳಲ್ಲಿ ಭಾಗಿಯಾಗಲ್ಲ, ನಾನು ಉತ್ತಮವಾಗಿ ಜೀವನ ಮಾಡ್ತೀನಿ, ದುಡ್ಡು ತಿಂತೀನಿ, ನಾವು ಸೌಜನ್ಯಯುತವಾಗಿ ಜೀವನ ಮಾಡ್ತೀವಿ ಅಂತೆಲ್ಲ ಬರೆದು ಕೊಟ್ಟಾದ್ಮೇಲೆ ನಿಮ್ಮ ತಂಟೆಗೆ ಬರಲ್ಲ. ನೀವು ಹಂಗೇ ಜೀವನ ಮಾಡ್ತಿದ್ರೆ ಪೊಲೀಸರು ನಿಮ್ಮ ತಂಟೆಗೆ ಬರಲ್ವಲ್ಲ, ಅದಕ್ಕೊಂದು ಅವಕಾಶ ಇದೆಯಲ್ಲ.
ನಾನು ಹಂಗಿರಕ್ಕಂತಾನೆ ನನ್ನ ಡೈರೆಕ್ಟ್ ಮನೆಗೆ ಬರೋದು. ನಾನು ಹಂಗೆಲ್ಲ ಇರಬೇಕು ಅಂತ ಇದ್ದಿದ್ರೆ ನಾನು ಬೇರೆ ಥರ ಬೇರೆ ಕಡೆ ಇರ್ತಾ ಇದ್ದೆ. ನಾನು ಮನೆಗೆ ಬರಬೇಕು, ಪೊಲೀಸವ್ರು ಬರ್ತಾರಂತನೂ ನನಗೂ ಗೊತ್ತಿದೆ. ಇಷ್ಟು ವರ್ಷ ಜೈಲು ಹೊಡೆದಿರೋರ್ಗೆ ನನಗೇನು ಗೊತ್ತಿಲ್ಲ ಅಂತೇನಿಲ್ಲ, ನಾನು ಎಲ್ಲ ಥರನೂ ಮಾಡ್ಕೊಂಡಿದ್ದೀನಿ. ಹಂಗಾದ್ರೆ ಇವಾಗ ಪೊಲೀಸವರು ಅಂದರೆ ನಿಮ್ಮ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದ್ರೆ ಮಾಡಿಸ್ಕೊಬೇಕು ಅಂತ ಹೇಳ್ತಾರೆ.
ಈಗ ಪೊಲೀಸ್ ನೀವು ಮನೆ ಮಾಡ್ಕೊಂಡು ಹೋಗಂತಾರೆ.
ಅವನು ಒಬ್ಬ ಕ್ರೈಮಲ್ಲಿ ಮಾಡವನೇ, ಕ್ರೈಮಲ್ಲಿ ಬಂದವನೇ. ಆದರೆ ಅವನಿಗೆ ಈ ಕೇಸಲ್ಲಿ ಕಾಲೇ ಹೊಡೆದಾಕ್ಬಿಟ್ಟವ್ರೆ. ಏನಕ್ಕಾಗಿ ಹೊಡೆದ್ರು, ಏನಕ್ಕೆ ಹೊಡೆದಾಕಿದ್ರು, ಅದಕ್ಕೆ ಹೊಡೆದಾಕ್ಬೋದಾ ಮಹೇಶ್?
ಅಲ್ಲ, ಒಂದು ಪೊಲೀಸರ ಆತ್ಮರಕ್ಷಣೆ ಇಲ್ಲ, ಏನೋ ದೌರ್ಜನ್ಯ ಹಲ್ಲೆ ಪೊಲೀಸರ ಮೇಲೆ ಮುಂದಾಗ್ತಾರೆ, ಆ ಕಾರಣಕ್ಕೆ ಗುಂಡು ಹಾರಿಸಿದ್ರು ಅಂತ ನಾವು ಸುದ್ದಿಗಳನ್ನ ಕೇಳ್ತೀವಪ್ಪ. ನೀವೇನೋ ಆರೋಪ ಮಾಡ್ತಿದ್ದೀರಾ. ಅರುಣ್ ಅವರೇ ಹೇಳಿ, ಎಕ್ಸಾಕ್ಟ್ಲಿ ನೀವೇನ್ ಹೇಳ್ತೀರಾ? ನೀವೆಲ್ಲ ಯಾಕೆ ವಿರೋಧ ವ್ಯಕ್ತಪಡಿಸಿದ್ರಿ ಅಂತ?
ಒಂದು ನಿಮಿಷ ಮೇಡಮ್, ಪೂರ್ತಿ ನಮ್ದಾಗ್ಲಿ. ನಾನು ಅವನು ಜೈಲ್ ಬಂದ ಸ್ಥಾನಕ್ಕೆ ಹೋದ, ನಾನು ಅವನು ಬಂದಿಲ್ಲ ಅಂದ್ರೆ ಅವನೇ ಹೇಳಿದ್ದಾನೆ, ಟಿವಿನಲ್ಲಿ ಬರ್ತಾ ಇದ್ದು ನೋಡಿ, ನಾನು ಬರ್ತೀನಿ ಸರ್, ಯಾರೂ ಬೇಡ, ನಿಮ್ಮ ಜೊತೆಲಿ ನಾನು ಬರ್ತೀನಿ, ಸ್ನಾನ ಮಾಡ್ತೀನಿ, ಬರ್ತೀನಿ ಅಂತ ಹೇಳಿದ್ದಾನೆ. ನಾನು ಬಂದು ಅಕಸ್ಮಾತ್ ಅವನು ಬರಲಿಲ್ಲ ಅಂದರೆ ನಾನಿದ್ದೀನಿ, ನಾನು ಕರ್ಕೊಂಬರ್ತೀನಿ ಸ್ಟೇಷನ್ಗೆ. ನಾನು ಇದೆಲ್ಲ ಸೆಟ್ಸ್ ಆಗಿದ್ಮೇಲೆ ಇವು ಡಬಲ್ ಸ್ಟಾರ್ ಏನಾಗಿದ್ದಾನೆ, ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿದೆ. ಇನ್ಸ್ಪೆಕ್ಟ್ರ್ ಫೋನ್ ಮೇಲೆ ಕಳಿಸಲ್ಲ ಅಂತ ಸರ್, ಅವ್ರ ಅಪ್ಪನೂ ಅವರು ಇದು ಮಾಡ್ತಾ ಇದ್ದಾರೆ ಅಂದಮೇಲೆ ಇನ್ಸ್ಪೆಕ್ಟ್ರ್ ಬಂದರು.
ಅಲ್ಲ, ನೀವು ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಅವ್ರು ಬಂದಿದ್ದಾರೆ ಅಂದ್ರೆ ಕಳಿಸ್ಕೊಟ್ಟಿದ್ರೆ ಆಗಿರೋದಪ್ಪ, ಸ್ನಾನ ಮಾಡಬೇಕು, ಟೈಮ್ ಕೊಡಿ, ಅವಕಾಶ ಕೊಡಿ ಅಂತ ಯಾಕಿಷ್ಟೆಲ್ಲ ಅಂತ ನೀವು ಈ ವಿರೋಧ ವ್ಯಕ್ತಪಡಿಸಬಾರ್ದಿತ್ತು, ನೀವು ಅದನ್ನ ಪ್ರಶ್ನೆ ಮಾಡಬಾರ್ದಿತ್ತು. ತಪ್ಪು ಮಾಡಿ ಒಳಗಡೆ ಹೋಗಿ ಆಚೆ ಬಂದಿದ್ದೀರಾ ಅಂದ್ರೆ ಇರೋ ನಿಯಮಗಳನ್ನ ಫಾಲೋ ಮಾಡ್ತೀನಿ ಅಂತ ಹೋಗ್ಬಿಡ್ಬೇಕಿತ್ತು, ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತ. ಅರುಣ್ ಅವ್ರ ವರ್ಷನ್ ಕೇಳಿಸ್ಕೊತೀನಿ, ಹೆಣ್ಣು ಮಕ್ಕಳ ಬಗ್ಗೆ ಅವ್ರು ಏಕವಚನದಲ್ಲಿ ಮಾತಾಡಿದ್ರು ಅನ್ನೋದು ಪ್ರಶ್ನೆ ಇದೆ.
ಮ್ಯಾಮ್, ನಾವು ಮ್ಯಾಮ್, ಪ್ರಶ್ನೆ ನಾವು ಮಾಡೇ ಮಾಡ್ತೀವಿ ಪೊಲೀಸವ್ರಿಗೆ, ಬೇಕು ಬೇಕಂತ ಮಾಡ್ತಾ ಇಲ್ಲ.
ಏನಾಯ್ತು? ಹಾ,
ಯಾಕೆಂದ್ರೆ ಯಾರು ಸಾಚಿರಲ್ಲ ಹೇಳ್ಬೇಕಂತಂದ್ರೆ ಕಾನೂನೆಲ್ಲ ಅರ್ಧ ಅರ್ಧ ದೊರಡೆ ಮಾಡ್ತಿರೋದ ಪೊಲೀಸವ್ರೆ. ಎಲ್ಲರಂತ ಹೇಳ್ತಾ ಇಲ್ಲ, ಎಲ್ಲರೂ ಅಂತ ಹೇಳ್ತಾ ಇಲ್ಲ ಮ್ಯಾಮ್, ಕೆಲವೊಬ್ರು ಇದಾರೆ ಮ್ಯಾಮ್.
ನೀವು ಅದನ್ನ ಹೇಳಕ್ಕಾಗಲ್ಲ ಅರುಣ್ ಅವರೇ, ನೀವು ಅದನ್ನ ಹೇಳಕ್ಕಾಗಲ್ಲ ಅರುಣ್ ಅವರೇ. ಪೊಲೀಸರ ಬಗ್ಗೆ ನೀವು ಆರೋಪ ಮಾಡೋಕ್ಕಾಗಲ್ಲ, ಸಾಕ್ಷ್ಯಾಧಾರಗಳಿಲ್ಲದೆ ಸುಮ್ಮನೆ ಸುಖ ಸುಮ್ಮನೆ ಆರೋಪಗಳನ್ನ ಮಾಡಬೇಡಿ.
ಸರಿ ಮೇಡಮ್,
ನಿಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಹೋದರ ಏನು ಮಾಡಿದ್ದಾರೆ ತಪ್ಪುಗಳನ್ನ ಅದ್ರ ಬಗ್ಗೆ ಮಾತ್ರ ಮಾತಾಡಿ, ಇಲ್ಲೇನ್ ಮಾಡಿದ್ರು ಅಂತ.
ನಾನು police ಎಲ್ಲ ಅಧಿಕಾರಿಗಳಿಗೂ ನಾನು ಸವಾಲ್ ಮಾಡ್ತಾ ಇಲ್ಲ, ಎಲ್ಲರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹ್ಮ್
ಕೆಲವೊಬ್ರು ಇದ್ದಾರೆ ಮೇಡಮ್. ಯಾಕೆಂತಂದ್ರೆ ಇವಾಗ ಒಂದು ಇನ್ಸಿಡೆಂಟ್ ನಡಿಬೇಕಾದ್ರೆ ಜಗಳ ಆಗುತ್ತೆ, ಆದಾಗ ನಾವು ಕಂಪ್ಲೇಂಟ್ ಕೊಡೋಕ್ ಮುಂಚೆ ಅದು ಹೆಂಗ್ ನೀವು ತಗೊಂಡಿರ್ತೀರ ಅಲ್ಲಿ ಅಂತ ನಮ್ಮ ಪಾಯಿಂಟ್ ಆಫ್ ವ್ಯೂ ಅಷ್ಟೇ.
ಹ್ಮ್ ಹ್ಮ್
ಆ ಪರ್ಸನ್ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರಲ್ಲ, ಫೋನಲ್ಲೆಲ್ಲ ನಡ್ಸ್ಬಿಟ್ಟು ಕೇಸ್ ಮಾಡಿಬಿಡ್ತಾರೆ.
ಹ್ಮ್
ನಾವು ಹೋಗಿ ರಿಟರ್ನ್ ಕಂಪ್ಲೇಂಟ್ ಮಾಡಿದ್ರೆ, ಏ ನೀನು ರೌಡಿ ಶೀಟ್ರು, ರೌಡಿ ಶೀಟ್ರ್ ಹೆಂಗೆ ಬಂತು, ನೀವುಗಳು ತಾನೇ ಮಾಡ್ಸಿರೋದು, ಆಯಿತು ತಪ್ಪು ಮಾಡವನೆ, ನಾನು ಒಪ್ಕೊಂತೀವಿ ನಾವು, ತಪ್ಪು ಮಾಡವನೆ, ಅದಕ್ಕೆ ತಕ್ಕಂತೆ ಶಿಕ್ಷೆ ಅನುಭವಿಸೇ ಬಂದಿದ್ದಾನೆ, 7.5 ವರ್ಷ ಅನುಭವಿಸ್ಕೊಂಡು ಬಂದಿದ್ದಾನೆ ತಾನೆ.
ಹ್ಮ್ ಓಕೆ. ಹ್ಮ್
ಮತ್ತೆ ಮನೆಗೆ ಏನಾದ್ರು ನೋಟಿಸ್ ಬರ್ಬೇಕಾದ್ರೆ ಫೋನಲ್ಲಿ ಹೇಳ್ತಿದ್ರಿ ಮೇಡಮ್ ನಿಮ್ದು ನೋಟಿಸ್ ಬಂದಿದೆ, ನಿಮ್ಮ ಅಣ್ಣಂದಿರದು ಬಂದು ತಗೊಂಡೋಗ್ರಿ ಅಂತ ಹೇಳ್ತಿದ್ರಿ.
ಹ್ಮ್ ಪ್ರತಿ ಬಾರಿ ನೋಟಿಸ್ ಕೊಡ್ತಾ ಇದ್ರು, ಇಂಟಿಮೇಷನ್ ಇರ್ತಾ ಇತ್ತು ಫೋನ್ ಕರೆಯ ಮೂಲಕ.
ಹಾ
ಈ ಬಾರಿ ಏಕಾಏಕಿ ಮನೆಗೆ ನುಗ್ಗಿದ್ರು, ಆ ಕಾರಣಕ್ಕೆ ಒಂದು ತಕರಾರು ಇದೆ ಅಂತ ಅವ್ರು ಹೇಳ್ತಾ ಇರೋದು. ಎನಿವೆ ಧನ್ಯವಾದಗಳು. ದಯವಿಟ್ಟು ಇನ್ನು ಮೇಲಾದ್ರೂ ಉತ್ತಮ ಜೀವನ ಮಾಡ್ರಿ, ಇಂಥವೆಲ್ಲ ಬಿಟ್ಬಿಡಿ ನೀವು. ಪೊಲೀಸರು ವಿರೋಧ ಮಾಡೋದು, ಅವ್ರಿಗೆ ದಬ್ಬಾಳಿಕೆ ಮಾಡೋದು, ಅವ್ರಿಗೆ ದರ್ಪ ತೋರಿಸೋದು, ಇದೆಲ್ಲ ಜೀವನ. ಸರಿಯಾದ ರೀತಿಯಲ್ಲಿ ಜೀವನ ಮಾಡಿದ್ರೆ ಯಾರು ನಿಮ್ಮ ತಂಟೆಗೆ ಬರಲ್ಲ, ನಿಮ್ಮ ಕುಟುಂಬಸ್ಥರು ಅದನ್ನ ಅನುಭವಿಸ್ಬೇಕಾಗೂ ಬಂದಿಲ್ಲ.
ಸರ್ ಇವಾಗ ನಮ್ಮ
ಓಕೆ, thank you. ನಿಯಮಗಳು ಹಂಗೆ ಇದೆ ಅಂತ ಹೇಳ್ತಿದಾರಲ್ಲ, ಎಕ್ಸ್ಪರ್ಟ್ಸೇ ಮಾತಾಡ್ತಿದಾರಲ್ಲ, ನೀವು ತಡೆ, ನೀವು ವೇಟ್ ಮಾಡಿ
ಮ್ಯಾಮ್, ನಿಯಮಗಳಿದ್ದಾವೆ ಮೇಡಮ್. ಇವಾಗ
ಇವಾಗ ಮೇಡಮ್ ತಪ್ಪು ಮಾಡ್ದಾನೆ ಶೂಟ್ ಮಾಡ್ಬೋದು, ಅದ್ರ ಬಗ್ಗೆ ನಾವೇನು ಹೇಳಲ್ಲ.
ಅಂತ ಹೇಳಿದ್ದೆ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಹಾ
ಆದ್ರೆ ಅವ್ನಿಗೆ ಶೂಟೇ ಮಾಡಿಲ್ಲ, ಕಾಲೇ ಹೊಡೆದಾಕ್ಬಿಟ್ರು.
ಹಾ ಹಾ
ಏನಕ್ಕೆ ಕರ್ಕೊಂಡೋಗಿ ಹೊಡೆದಾಕ್ಬಿಟ್ಟವ್ರೆ?
ಏನಕ್ಕೆ?
ಚಿಕ್ಕ ಹುಡುಗ ಅವನು, ಅವನು ಮಾಡೋನು ಏನು ತಪ್ಪು ಮಾಡಿಲ್ಲ ಅಂತೇನಿಲ್ಲ, ತಪ್ಪು ಮಾಡಿದಾನೆ.
ಹಾ
ಆದರೆ ನೀವು ಸ್ಟೇಷನಲ್ಲಿ ಕರ್ಕೊಂಡು ಕಾಲು ಹೊಡೆದ.
ಅದ್ರ ಬಗ್ಗೆ ಮೋಸ್ಟ್ಲಿ ಎರಡು ಕಡೆ ವರ್ಷನ್ ಇದ್ರೆ ಮಾತ್ರ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಅನ್ಸುತ್ತೆ.
ಅದ್ರ ಬಗ್ಗೆ ಕೆಲಸ ಆ ಥರ
ನೀವು ಹೇಳೋದನ್ನ ನಾವು ಕೇಳಿಸ್ಕೊಳ್ತಾ ಇದೀವಿ ಅಷ್ಟೇ. ಧನ್ಯವಾದಗಳು, ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಜಾಯಿನ್ ಆಗಿ.
ಸರಿ ಮೇಡಮ್, ನಮ್ಮನ್ನ ಮನೆ ಮಾಡ್ಕೊಂಡು ಹೋಗಂತಾರಲ್ಲ.
ಓಕೆ, ಅದನ್ನೆಲ್ಲ ಹೇಳ್ತಾ ಇದ್ದಾರೆ ಪೊಲೀಸರು ಅನ್ನೋ ತಕರಾರು.
ಹಾಂ.
ಓಕೆ ಓಕೆ, thank you ಇಷ್ಟೊತ್ತು ನಮ್ಮ ಜೊತೆಗಿದ್ದು ನೀವು ವರ್ಷನನ್ನ ಹೇಳಿದ್ದಕ್ಕೆ.
ಫ್ಯಾಮಿಲಿ ಎಲ್ಲ ಕೇಸ್ ಹಾಕಿ ಕಳಿಸ್ತೀನಿ ಅಂದರು.
ಎಕ್ಸಾಕ್ಟ್ಲಿ Guarantee News ನಾನು ಆರಂಭದಿಂದಲೂ ಹೇಳ್ತಾ ಇದ್ದೀನಿ, ಯಾರ ಪರಾನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ಬಟ್ ಪೊಲೀಸರ ನಡೆಯ ಬಗ್ಗೆ ಒಂದಷ್ಟು ಪ್ರಶ್ನೆ ಇತ್ತು, ಬಟ್ ಅದಕ್ಕೊಂದಷ್ಟು ಕ್ಲಾರಿಟಿ ಸಿಕ್ತು. ಕರೆದಾಗ ಹೋಗಬೇಕಾಗಿತ್ತು, ಹೋಗ್ಲಿಲ್ಲ, ಆ ಕಾರಣಕ್ಕೆ ವಿರೋಧ, ಇಷ್ಟೆಲ್ಲ ಹೈ ಡ್ರಾಮಾ ಆಯಿತು ಅಂತ. ಸೊ ಪೊಲೀಸರು ಕೂಡ ಸೌಜನ್ಯಯುತವಾಗಿ ಒಂದು ನೋಟಿಸು ಅಥವಾ ಫೋನ್ ಕರೆಯ ಮೂಲಕ ನೀವು ಕರೀಬಹುದಾಗಿತ್ತು, ಅವಕಾಶಗಳಿತ್ತು. ಹೆಣ್ಣು ಮಕ್ಕಳ ಬಗ್ಗೆ, ಹಿರಿಯರ ಬಗ್ಗೆ ಏಕವಚನದಲ್ಲಿ ಮಾತನಾಡಿದಿ.